ಈ ನಮ್ಮ ರಿಸರ್ಚಿನ ಪ್ರತಿಫಲ ಅಂತ ಹೇಳಿದರೆ ನಮ್ಮ ಮ್ಯಾರಿಗೋಲ್ಡ್ ಹೈಬ್ರಿಡ್ಸ್ ಬಂದಿರೋದು. ಈಗ ಇದು arka abhi ಅಂತ. ಈಗ ಈ ಗಾತ್ರ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಸೈಜು ಚೆನ್ನಾಗಿದೆ. ಆಮೇಲೆ ಸ್ಪಂಜ್ ಥರ ಫುಲ್ಲು ಓಪನ್ ಆಗಿ ಅದು ಮುದ್ದೆ ಆಗಲ್ಲ, ಅಂದರೆ ನೀವು ಮಾರ್ಕೆಟಿಗೆ ತೊಗೊಂಡೋಗೋಕ್ಕೆ ಕೂಡ ಸುಲಭ. ಈ ಹಳದಿ ಬಣ್ಣ ಇದು ಏನಂದರೆ ಲೆಮನ್ ಯೆಲ್ಲೋ. ನಮ್ಮಲ್ಲಿ ಮ್ಯಾರಿಗೋಲ್ಡು ಎರಡು ಇದರಲ್ಲಿ ಬರುತ್ತೆ, ಒಂದು ಲೆಮನ್ ಯೆಲ್ಲೋ, ಇನ್ನೊಂದು ಸ್ಲೈಟಾಗಿ ಗೋಲ್ಡ್ ಟಿಂಜು ಇರುತ್ತೆ. ನಮ್ಮದು ಎರಡು ಹೈಬ್ರಿಡ್ ಇದೆ, ಒಂದು arka abhi, ಅರ್ಕಾ ಬಾನು ಅಂತ. ಇವಾಗ ನೋಡ್ತಾ ಇದ್ದೀರಾ ನೀವು ಈ ಬೆಳೆ ಈಗ ಇದು ಆಲ್ಮೋಸ್ಟ್ ನಮ್ಮದು ಸಮ್ಮರ್ ಬೆಂಗಳೂರು ರೀಚ್ ಆಗಿದೆ, ಟೆಂಪ್ರೇಚರು ಜಾಸ್ತಿ ಇದೆ. ಈ ಸಮ್ಮರಲ್ಲಿ ಬೆಳೆಸಿದ್ದೀವಿ. ಸ್ಟ್ಯಾಂಡ್ ಹೇಗಿದೆ ನೀವು ನೋಡ್ಬೋದು. ಇದು F1 hybrid. ಸಾಧಾರಣವಾಗಿ ಮಾರ್ಕೆಟಲ್ಲಿ F1 ಹೈಬ್ರಿಡಿಗೆ ಬೆಲೆ ಜಾಸ್ತಿ. ನಮ್ಮಲ್ಲಿ 150 ರೂಪಾಯಿಗೆ 1 ಗ್ರಾಮು ಬೀಜ ಸಿಗುತ್ತೆ. 1 ಗ್ರಾಮಲ್ಲಿ ಸುಮಾರು 200ರಿಂದ 300 ಬೀಜ ಬರುತ್ತೆ. ಇದು ಕ್ರಾಪ್ ಸ್ಟ್ಯಾಂಡು ಹೇಗೆ ಅಂದರೆ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಬೇರೆ ಥರ, ಬೇಸಿಗೆಯಲ್ಲಿ ಬೇರೆ ಥರ. ಅಂದರೆ ಮಳೆಗಾಲ ಚಳಿಗಾಲದಲ್ಲಿ ತುಂಬ ದಪ್ಪ ಬರುತ್ತೆ, ತುಂಬ ಎತ್ತರ ಬರುತ್ತೆ. ಹಾಗಾಗಿ ಮಳೆಗಾಲ ಚಳಿಗಾಲಕ್ಕೆ 25 ಗ್ರಾಮ್ ಸಾಕು ಅಂತೇಳಿ ಹೇಳ್ತೀವಿ. ಅದೇ ಬೇಸಿಗೆಲಾದರೆ ಅದ್ರ ಡಬ್ಬಲ್ ಹಾಕಿ ಅಂತೀವಿ, ಅಂದರೆ ಕ್ರಾಪನ್ನು ಹತ್ರ ಹತ್ರ ಹಾಕಿ ಜಾಸ್ತಿ ತಗೋಬೋದು. ಆವಾಗ 50 ಗ್ರಾಮ್ ಬೀಜ ತಗೊಳ್ಳಿ ಅಂತೀವಿ. ಸೊ ರೌಂಡ್ the year ವರ್ಷ ಇಡೀ ಬೆಳೆಸ್ಬೋದಂಥ ಬೆಳೆ ಈ ಅರ್ಕ ಅಭಿನ. ನಮ್ಮಲ್ಲೇ ಇಲ್ಲೇ ಒಬ್ಬರು ರೈತರು ಬೇರೆ ಬೇರೆ ಕಡೆ ಕೊಟ್ಟಿದ್ವಿ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಎಲ್ಲ ಕಡೆನೂ ಕೂಡ ಇದು ತುಂಬ ಚೆನ್ನಾಗಿ ಬಂದಿದೆ, ಮಾರ್ಕೆಟಲ್ಲೂ ಡಿಮಾಂಡ್ ಇದೆ. ಇವಾಗ
ಹೋದ ವರ್ಷ ಬೇರೆ ಕಂಪ್ನಿಗಳ ಬೀಜಗಳು ತಗೊಬಂದು ಏನೇನೋ ಮಾಡಿದು ಸರಿಯಾಗಿ ಬೆಳೆ ಬರಲಿಲ್ಲ, ರೋಗ ಬೇರೆ, ಕೀಟ ಬಾಧೆ ಬೇರೆ ಹೆಚ್ಚಿಗೆ ಆಯಿತು, ಬೆಳೆ ಹಾಳಾಗೋಗ್ಬಿಟ್ಟಿತ್ತು. ನಾನು ಇದು ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ arka abhi ಅಂತ ಮೇಡಮ್ ಅವರಿಂದ ಒಂದು ಸುದ್ದಿ ಬಂತು ಸರ್. ಇದು arka abhi ಅಂತ ಬಂದು ಮೇಡಮ್ ಅವ್ರ ಹತ್ರ ಒಂದು 30 ಗ್ರಾಮ್ ಬೀಜ ತಗೊಂಡೋಗಿ, ತುಂಬ ಬೇಸಿಗೆ ಕಾಲದಲ್ಲಿ ಮಾಡಿದರೆ ಈ ಏಟ್ ಬಂದರೆ ಇದಕ್ಕಿಂತ ಚೆನ್ನಾಗಿ ಮೇಂಟೈನ್ ಮಾಡಿದ್ವಿ ಸರ್ ಬೆಳೆ. ಈ ಬೇಸಿಗೆ ಕಾಲದಲ್ಲಿ ಬೇರೆ ಕಂಪ್ನಿಗೆ ಹೋಲಿಸ್ಕೊಂಡ್ರೆ ಅದು ಇಷ್ಟೊಂದು ಬರೋಲ್ಲ, ಈಲ್ಡಿಂಗು ಇಷ್ಟೊಂದು ಬರೋಲ್ಲ. ಇದು ಯಥೇಚ್ಛವಾಗಿ ಫಸಲು ಬರುತ್ತೆ, ಹೂವನೂ ಬರುತ್ತೆ. ಮಾರ್ಕೆಟಲ್ಲೂ ಯಾವುದೇ ಮಾರ್ಕೆಟ್ಗೆ ಹೋದ್ರೂ ಇದು ಒಂಥರ ಬಿಗಿಯಾಗಿ ಹಿಡ್ಕೊಂಡ್ರೆ ಮತ್ತೆ ಹಂಗೆ ಡೆವಲಪ್ ಆಗುತ್ತೆ ಹೂವು. ಇಲ್ಲಿ ನೋಡಿ ಸರ್, ಮಾರ್ಕೆಟ್ಗೆ ಹಿಂಗೆ ಹೋಗಿ ಮುದ್ದೆ ಆಗಬಾರ್ದು, ಇದು ಮತ್ತೆ ಹಂಗೆ ಬರ್ತಾ ಬರ್ತಾ ಗಾಳಿಗೆ ಹಂಗೆ ಡೆವಲಪ್ ಆಗಿ ದೂರದ ಮಾರ್ಕೆಟ್ಗೆ ಹಂಗೆ ತಡೆಯುತ್ತೆ. ಚೆಂಡು ಗಾತ್ರದಲ್ಲಿ ಬೇರೆ ದಪ್ಪ ಇರುತ್ತೆ.
ಇದು ನಮಗೇನು ರೈತರಿಗೆ ಏನು ಅನುಕೂಲ ಮಾಡಿದೆ ಅಂದರೆ ಸಿಮ್ಟಮ್ಸ್ ಕಡಿಮೆ ಸರ್. ಲೀಫ್ ಮೇಲೆ ಅಂತ ಬರುತ್ತೆ ಸರ್ ಇದ್ರ ಮೇಲೆ ಈ ಥರ, ಮತ್ತು ಇದು ಮಚ್ಚೆ ಥರ ಬರುತ್ತೆ. ಆ ಸಿಮ್ಟಮ್ಸ್ಗೆಲ್ಲ ತಡೆದು ಬೆಳೆದು ನಿಂತಿದೆ ನೋಡಿ ಸರ್. ಈ ಬೇಸಿಗೆಯಲ್ಲಿ ಬೆಳೆ ಬಂದಿದ್ದರೆ ತುಂಬ ವರದಾನ ಸರ್ ರೈತರಿಗೆ. ಇದು ಮಾತ್ರ ರೋಗನೂ ಕೀಟ ಕಡಿಮೆ, ಮತ್ತು ಸ್ವಲ್ಪ ಗೊಬ್ಬರ ಕಡಿಮೆ ಆದರೂ ತಾನಾಗಿ ತಾನು ನಿಂತ್ಕೊಂಡು ಬೆಳೆ ಕೊಡುತ್ತೆ ಸರ್ ಇದು.